ಸರ್, ಗೃಹ ಜ್ಯೋತಿ ಇದು ಸರ್.
ಸದ್ಗುರು ಅವರು ಸದ್ಗುರು ಕಾರ್ಯಕ್ರಮದಲ್ಲಿ ಡಿ ಕೆ ಶಿವಕುಮಾರ್ ಭಾಗಿಯಾಗಿದ್ದೆ ದೊಡ್ಡ ಚರ್ಚೆ ಆಗ್ತಿದೆ.
ನೋಡಿ ಇವರೇ, ಅದು ಅನವಶ್ಯಕವಾದ ಚರ್ಚೆ. ಆ, ಆಹ್ವಾನ ಬಂದಿತ್ತು, ಹೋಗಿದ್ದಾರೆ, ಅದೇನು ದೊಡ್ಡ ವಿಷಯ? ಅಮಿತ್ ಶಾ ಈಗ ಖರ್ಗೆ ಸಾಹೇಬ್ರದ್ದು ಮೋದಿ ಅವ್ರದ್ದು ಫೋಟೋ ಅಕ್ಕಪಕ್ಕ ಸುಮಾರು ವಾರಕ್ಕೆ ಎರಡು ಸರಿ ಸಿಗ್ತಾರೆ. ಹಂಗಂದ್ರೆ ಮೋದಿ ಅವ್ರು ಕಾಂಗ್ರೆಸ್ ಸೇರ್ತಾ ಇದ್ದಾರಾ? ಏನು ಲಾಜಿಕ್ ಅದು?
ಅಲ್ಲ, ಇವತ್ತು
ಸುಮ್ಮನೆ ನೋಡಿ, ಬಿ ಜೆ ಪಿಯವ್ರು ಹೇಳಿ ಇಲ್ಲಿಂದ ಏಕನಾಥ್ ಶಿಂದೆ ಬರ್ತಾರೆ ಅಂತೆ. ಅಂದರೆ ಇವ್ರ ಸಾಮರ್ಥ್ಯ ಇಷ್ಟೇನಾ?
ಅಲ್ಲ, ಅವ್ರು ಏನು ಏಕ್ ಏ
ಅಂದರೆ ಒಂದು ಒಪ್ಕೊಂತ ಒಂದು ಒಂದು ನಿಮಿಷ ಸರ್, ಅಂದರೆ ಒಂದು ಒಪ್ಕೋತಾರೆ, ಬಿ ಜೆ ಪಿನಲ್ಲಿ ನಾಯಕತ್ವ ಅಸಮರ್ಥ ಇದೆ, ಅಲ್ಲಿ ಯಾರಿಗೂ ಕೆಪಾಸಿಟಿ ಇಲ್ಲ. ಏಕನಾಥ್ ಶಿಂದೆ ಈಗ ಬಿ ಜೆ ಪಿ ಯಾವತ್ತೂ ಕೂಡ ಸ್ವಂತ ಬಲದ ಮೇಲೆ ಬಂದೇ ಇಲ್ಲ ಇತಿಹಾಸದಲ್ಲಿ. ಕರ್ನಾಟಕದಲ್ಲಿ ಏಕನಾಥ್ ಶಿಂದೆಗಳಿಂದಾನೇ ಬಂದಿರೋದಲ್ವಾ? ಹೋದ ಬಾರಿ ಹದಿನಾರು ಹದಿನೆಂಟು ಅದು ಏಕನಾಥ್ ಶಿಂದೆಗಳು ತೊಗೊಂಡು ಹೋದ್ರಲ್ಲ, ಏನಾಯಿತು? ಅದಕ್ಕಿಂತ ಮುಂಚೆ ಏನು ಮಾಡಿದ್ರು?
ಎರಡ್ ಸಾವಿರದ ಹತ್ತು ಹತ್ತರಲ್ಲಿ
ಎವ್ರಿ ಟೈಮ್ ಯಡಿಯೂರಪ್ಪ ಅವರಾಗಿರ್ಬೋದು, ಬೊಮ್ಮಾಯಿ ಅವರಾಗಿರ್ಬೋದು, ಸದಾನಂದ ಗೌಡರಾಗಿರ್ಬೋದು, ಶೆಟ್ಟರಾಗಿರ್ಬೋದು, ಎಲ್ಲರೂ ಸ ಮುಖ್ಯಮಂತ್ರಿ ಆಗಿರೋದು ಏಕನಾಥ್ ಶಿಂದೆಗಳಿಂದಾನೇ. ಇವ್ರ ಸ್ವಂತ ಬಲದಲ್ಲಿಲ್ಲ. ಆದರೆ ಇಲ್ಲಿ ಈ ಸರಿ ಹಾಗಾಗಕ್ಕೆ ಸಾ ಚಾನ್ಸೇ ಇಲ್ಲ. ಆದರೆ ಒಂದು ಮಾತ್ರ ಒಪ್ಕೊ ಒಪ್ಕೊತಾ ಇದ್ದಾರೆ ಅಂತ ಅರ್ಥ ಆಯಿತು. ಅವರಲ್ಲಿ ದಮ್ಮಿಲ್ಲ, ತಾಕತ್ತಿಲ್ಲ, ನಾಯಕತ್ವ ಇಲ್ಲ, ಸಾಮರ್ಥ್ಯನೂ ಇಲ್ಲ, ಯೋಗ್ಯತೆನೂ ಇಲ್ಲ.
ಅಲ್ಲ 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 ಒಂದು ಸೆಕೆಂಡ್, ಒಂದು
ಅದಕ್ಕೆ ಏಕನಾಥ್ ಶಿಂದೆಗಳು ಬೇಕಾ ಅವರಿಗೆ?
ಅಲ್ಲ, ಡಿ ಕೆ ಶಿವಕುಮಾರ್ ಅವರು ಅದು
ಅಲ್ಲ, ಹೊಸ ಏಕನಾಥ್ ಶಿಂದೆ ಹೊಟ್ಟು
ಡಿ
ಆಗ್ತಾರೆ ಅಂತ ಹೇಳ್ತಾರೆ.
ಹೊಸ ಏಕನಾಥ್ ಶಿಂದೆ ಹುಟ್ಕೊಳ್ಳೋದ ಹಾಗೆ ಕಾಂಗ್ರೆಸ್ ನೋಡ್ಕೊಳ್ಳುತ್ತೆ ಸರ್.
ನೋಡಿ, ಏಕನಾಥ್ ಶಿಂದೆಗಳೇ ಇಲ್ಲ ನಮ್ಮ ಪಕ್ಷದಲ್ಲಿ. ಹೋಗೋರೆಲ್ಲ ಹೋಗ್ಬಿಟ್ಟಾಗಿದೆ.
ಹ್ಞೂ
ಅಲ್ಲಿ ತನಕ ಹೋಗ್ಬೇಕಾಗಿರ್ಲಿಲ್ಲ ನಾವು. ಪ್ರಯಾಗ್ರಾಜ್ ಇಲ್ಲೇ ಪಾವನ ಆಗ್ಬಿಟ್ಟಿದ್ದೀವಿ.
ಹ್ಮ್
ಹ್ಞೂ
ಅದೇ ಹೋದವ್ರು ತಪ್ಪಂತ
ಡಿ ಕೆ ಶಿವಕುಮಾರ್ ಅವರ ವಿಚಾರದಲ್ಲಿ ಬಹಳ ಸಾಫ್ಟ್ ಕಾರ್ನರ್ ಆಗ್ತಾ ಇದ್ದಾರೆ ಬಿಜೆಪಿ ಅವರು.
ಯಾರು ಅವರಿಗೆ ಈಗ ಅವ್ರು ಯಾರಿಗೆ ಸಾಫ್
ಅವರು ಹಿಂದುತ್ವದ ವಿಚಾರ ಆಗಿರ್ಬೋದು, ಕುಂಭಮೇಳಕ್ಕೆ ಹೋಗಿ ಬಂದ್ಮೇಲೆ ಸಾಫ್ಟ್ ಕಾರ್ನರ್ ತೋರಿಸ್ತಾ ಇದ್ದಾರೆ
ನನಗೆ ಗೊತ್ತಿಲ್ಲ. ಇವ್ರೆ ಬಿ ಜೆ ಪಿಯವ್ರ ಬಗ್ಗೆ ನನಗೆ ಯಾಕ್ರಿ ಕಾಳಜಿ?
ಡಿ ಕೆ ಶಿವಕುಮಾರ್ ಅವ್ರ ವಿಚಾರ.
ಬಿ ಜೆ ಪಿಯವ್ರು ಹೆಂಗಾನ ಏನಾದರೂ ಮಾಡ್ಕೊಳ್ಳಿ, ನನ್ನ ಬಗ್ಗೆ ಸಾಫ್ಟ್ ಕಾರ್ನರ್ ತೋರಿಸ್ರು ತೋರಿಸ್ಕೊಳ್ಳಿ, ಡಿ ಕೆ ಅವ್ರ ಬಗ್ಗೆ ತೋರಿಸ್ರು ತೋರಿಸ್ಕೊಳ್ಳಿ. Why why are we bothered? ನಾನಿರೋದು ಕಾಂಗ್ರೆಸ್ ಕಾರ್ಯಕರ್ತರ ಹಿತಾಸಕ್ತಿ ಕಾಪಾಡಲಿಕ್ಕೆ, ಕರ್ನಾಟಕದ ಜನರ ಹಿತಾಸಕ್ತಿ ಕಾಪಾಡಲಿಕ್ಕೆ, ಕಲಬುರಗಿ ಜನರ ಹಿತಾಸಕ್ತಿ ಕಾಪಾಡಲಿಕ್ಕೆ. ಬಿ ಜೆ ಪಿಯವ್ರು ಯಾರಿಗೆ ಇಷ್ಟಪಡ್ತಾರೆ, ಯಾರಿಗೆ ದ್ವೇಷಿಸ್ತಾರೆ ತೊಗೊಂಡು ನನಗೇನು ಮಾಡೋದಿದೆ?
ಸರ್, ಗೃಹ ಜ್ಯೋತಿ ಇದು ಸರ್.
ಸದ್ಗುರು ಅವರು ಸದ್ಗುರು ಕಾರ್ಯಕ್ರಮದಲ್ಲಿ ಡಿ ಕೆ ಶಿವಕುಮಾರ್ ಭಾಗಿಯಾಗಿದ್ದೆ ದೊಡ್ಡ ಚರ್ಚೆ ಆಗ್ತಿದೆ.
ನೋಡಿ ಇವರೇ, ಅದು ಅನವಶ್ಯಕವಾದ ಚರ್ಚೆ. ಆಹ್ವಾನ ಬಂದಿತ್ತು, ಹೋಗಿದ್ದಾರೆ, ಅದೇನು ದೊಡ್ಡ ವಿಷಯ? ಅಮಿತ್ ಶಾ ಈಗ ಖರ್ಗೆ ಸಾಹೇಬ್ರದ್ದು ಮೋದಿ ಅವ್ರದ್ದು ಫೋಟೋ ಅಕ್ಕಪಕ್ಕ ಸುಮಾರು ವಾರಕ್ಕೆ ಎರಡು ಸರಿ ಸಿಗ್ತಾರೆ. ಹಂಗಂದ್ರೆ ಮೋದಿ ಅವ್ರು ಕಾಂಗ್ರೆಸ್ ಸೇರ್ತಾ ಇದ್ದಾರಾ? ಏನು ಲಾಜಿಕ್ ಅದು?
ಅಲ್ಲ, ಇವತ್ತು
ಸುಮ್ಮನೆ ನೋಡಿ, ಬಿ ಜೆ ಪಿಯವ್ರು ಹೇಳಿ ಇಲ್ಲಿಂದ ಏಕನಾಥ್ ಶಿಂದೆ ಬರ್ತಾರೆ ಅಂತೆ. ಅಂದರೆ ಇವ್ರ ಸಾಮರ್ಥ್ಯ ಇಷ್ಟೇನಾ?
ಅಲ್ಲ, ಅವ್ರು ಏನು ಏಕ್ ಏ.
ಅಂದರೆ ಒಂದು ಒಪ್ಕೊಂತ ಒಂದು ಒಂದು ನಿಮಿಷ ಸರ್, ಅಂದರೆ ಒಂದು ಒಪ್ಕೋತಾರೆ, ಬಿ ಜೆ ಪಿನಲ್ಲಿ ನಾಯಕತ್ವ ಅಸಮರ್ಥ ಇದೆ, ಅಲ್ಲಿ ಯಾರಿಗೂ ಕೆಪಾಸಿಟಿ ಇಲ್ಲ. ಏಕನಾಥ್ ಶಿಂದೆ ಈಗ ಬಿ ಜೆ ಪಿ ಯಾವತ್ತೂ ಕೂಡ ಸ್ವಂತ ಬಲದ ಮೇಲೆ ಬಂದೇ ಇಲ್ಲ ಇತಿಹಾಸದಲ್ಲಿ. ಕರ್ನಾಟಕದಲ್ಲಿ ಏಕನಾಥ್ ಶಿಂದೆಗಳಿಂದಾನೇ ಬಂದಿರೋದಲ್ವಾ? ಹೋದ ಬಾರಿ ಹದಿನಾರು ಹದಿನೆಂಟು ಅದು ಏಕನಾಥ್ ಶಿಂದೆಗಳು ತೊಗೊಂಡು ಹೋದ್ರಲ್ಲ, ಏನಾಯಿತು? ಅದಕ್ಕಿಂತ ಮುಂಚೆ ಏನು ಮಾಡಿದ್ರು?
ಎರಡ್ ಸಾವಿರದ ಹತ್ತು
ಎವ್ರಿ ಟೈಮ್ ಯಡಿಯೂರಪ್ಪ ಅವರಾಗಿರ್ಬೋದು, ಬೊಮ್ಮಾಯಿ ಅವರಾಗಿರ್ಬೋದು, ಸದಾನಂದ ಗೌಡರಾಗಿರ್ಬೋದು, ಶೆಟ್ಟರಾಗಿರ್ಬೋದು, ಎಲ್ಲರೂ ಸ ಮುಖ್ಯಮಂತ್ರಿ ಆಗಿರೋದು ಏಕನಾಥ್ ಶಿಂದೆಗಳಿಂದಾನೆ. ಇವ್ರ ಸ್ವಂತ ಬಲದಲ್ಲಿಲ್ಲ. ಆದರೆ ಇಲ್ಲಿ ಈ ಸರಿ ಹಾಗಾಗಕ್ಕೆ ಸಾ ಚಾನ್ಸೇ ಇಲ್ಲ. ಆದರೆ ಒಂದು ಮಾತ್ರ ಒಪ್ಕೊ ಒಪ್ಕೊತಾ ಇದ್ದಾರೆ ಅಂತ ಅರ್ಥ ಆಯಿತು. ಅವರಲ್ಲಿ ದಮ್ಮಿಲ್ಲ, ತಾಕತ್ತಿಲ್ಲ, ನಾಯಕತ್ವ ಇಲ್ಲ, ಸಾಮರ್ಥ್ಯನೂ ಇಲ್ಲ, ಯೋಗ್ಯತೆನೂ ಇಲ್ಲ.
ಅಲ್ಲ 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 ಒಂದು ಸೆಕೆಂಡ್, ಒಂದು
ಅದಕ್ಕೆ ಏಕನಾಥ್ ಶಿಂದೆಗಳು ಬೇಕಾ ಇವರಿಗೆ?
ಅಲ್ಲ, ಡಿ ಕೆ ಶಿವಕುಮಾರ್ ಅವರು ಅದು
ಅಲ್ಲ, ಹೊಸ ಏಕನಾಥ್ ಶಿಂದೆ ಹುಟ್ಟು
ಡಿ
ಆಗ್ತಾರೆ ಅಂತ ಹೇಳ್ತಾರೆ.
ಹೊಸ ಏಕನಾಥ್ ಶಿಂದೆ ಹುಟ್ಕೊಳ್ಳೋದ ಹಾಗೆ ಕಾಂಗ್ರೆಸ್ ನೋಡ್ಕೊಳ್ಳುತ್ತೆ ಸರ್.
ನೋಡಿ, ಏಕನಾಥ್ ಶಿಂದೆಗಳೇ ಇಲ್ಲ ನಮ್ಮ ಪಕ್ಷದಲ್ಲಿ. ಹೋಗೋರೆಲ್ಲ ಹೋಗ್ಬಿಟ್ಟಾಗಿದೆ.
ಹ್ಞೂ
ಅಲ್ಲಿ ತನಕ ಹೋಗ್ಬೇಕಾಗಿರ್ಲಿಲ್ಲ. ನಾವು ಪ್ರಯಾಗ್ರಾಜ್ ಇಲ್ಲೇ ಪಾವನ ಆಗ್ಬಿಟ್ಟಿದ್ದೀವಿ.
ಹ್ಮ್
ಹ್ಞೂ
ಅದು ಹೋದವ್ರು ತಪ್ಪಂತ ಹೇಳ್ಬೋದಾ?
ಡಿ ಕೆ ಶಿವಕುಮಾರ್ ಅವರ ವಿಚಾರದಲ್ಲಿ ಬಹಳ ಸಾಫ್ಟ್ ಕಾರ್ನರ್ ಆಗ್ತಾ ಇದ್ದಾರೆ ಬಿಜೆಪಿ ಅವರು.
ಯಾರು ಅವರಿಗೆ ಈಗ ಅವ್ರು ಯಾರಿಗೆ ಸಾಫ್
ಅವರು ಹಿಂದುತ್ವದ ವಿಚಾರ ಆಗಿರ್ಬೋದು, ಕುಂಭಮೇಳಕ್ಕೆ ಹೋಗಿ ಬಂದ್ಮೇಲೆ ಸಾಫ್ಟ್ ಕಾರ್ನರ್ ತೋರಿಸ್ತಾ ಇದ್ದಾರೆ
ನನಗೆ ಗೊತ್ತಿಲ್ಲ. ಇವ್ರೆ ಬಿ ಜೆ ಪಿಯವ್ರ ಬಗ್ಗೆ ನನಗೆ ಯಾಕ್ರಿ ಕಾಳಜಿ?
ಡಿ ಕೆ ಶಿವಕುಮಾರ್ ಅವ್ರ ವಿಚಾರ.
ಹಾಂ, ಬಿ ಜೆ ಪಿಯವ್ರು ಹೆಂಗಾನ ಏನಾದರೂ ಮಾಡ್ಕೊಳ್ಳಿ, ನನ್ನ ಬಗ್ಗೆ ಸಾಫ್ಟ್ ಕಾರ್ನರ್ ತೋರಿಸ್ರು ತೋರಿಸ್ಕೊಳ್ಳಿ, ಡಿ ಕೆ ಅವ್ರ ಬಗ್ಗೆ ತೋರಿಸ್ರು ತೋರಿಸ್ಕೊಳ್ಳಿ. Why why are we bothered? ನಾನಿರೋದು ಕಾಂಗ್ರೆಸ್ ಕಾರ್ಯಕರ್ತರ ಹಿತಾಸಕ್ತಿ ಕಾಪಾಡಲಿಕ್ಕೆ, ಕರ್ನಾಟಕದ ಜನರ ಹಿತಾಸಕ್ತಿ ಕಾಪಾಡಲಿಕ್ಕೆ, ಕಲಬುರಗಿ ಜನರ ಹಿತಾಸಕ್ತಿ ಕಾಪಾಡಲಿಕ್ಕೆ. ಬಿ ಜೆ ಪಿಯವ್ರು ಯಾರಿಗೆ ಇಷ್ಟಪಡ್ತಾರೆ, ಯಾರಿಗೆ ದ್ವೇಷಿಸ್ತಾರೆ ತೊಗೊಂಡು ನನಗೇನು ಮಾಡೋದಿದೆ?